Hello friend, welcome to Jayalakshmi lifestyle ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಈಸಿಯಾಗಿ ಬೇಗ ಮಾಡುವಂಥದ್ದು ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೀನಿ. ಏನು ಅಂದರೆ, ಇವತ್ತು ಮಕ್ಕಳು ಇನ್ಮೇಲೆ ರಜಾ, ಮನೇಲಿರ್ತಾರೆ. ಎಲ್ಲ ಮಕ್ಕಳಿಗೂ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಪ್ರತಿ ಸಲನೂ ನಾವು ಹೋಟೆಲಲ್ಲಿ ಕೊಡಿಸಿದ್ರೆ ಚೆನ್ನಾಗಿರಲ್ಲ. ಆದಷ್ಟು ನಾವು ಮನೇಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಕ್ಲೀನಾಗಿರುತ್ತೆ, ರುಚಿಯಾಗಿರುತ್ತೆ, ಹಾಗೆ ಒಳ್ಳೆ ಈಸಿಯಾಗಿ ಮಾಡ್ಬೋದು. ಈಸಿ ಅಂತಂದ್ರೇನು, ಒಂದು ರೆಡಿಮೇಡ್ ಪೇಸ್ಟು ನೋಡಿ, ತೇಜು ಬಿರಿಯಾನಿ ಪೇಸ್ಟ್ ಅನ್ನೋದನ್ನ ನಾನು ಉಪಯೋಗಿಸ್ಕೋತಾ ಇದ್ದೀನಿ. ಅದನ್ನು ಉಪಯೋಗಿಸ್ಕೊಂಡು ಬಿರಿಯಾನಿ ಮಾಡ್ತಾಯಿದ್ದೀನಿ. ಯಾವುದೇ ಮಸಾಲೆ ರುಬ್ಬಬೇಕು, ಮತ್ತು ಮಸಾಲೆ ಎಷ್ಟು ಹಾಕಬೇಕು, ಹೇಗೆ, ಒಂದಿನ ಒಂದು ಸಲ ಒಂದು ಟೇಸ್ಟ್ ಬರುತ್ತೆ, ಇನ್ನೊಂದು ದಿವಸ ಇನ್ನೊಂದು ಟೇಸ್ಟ್ ಬರುತ್ತೆ, ಆ ಥರ ಎಲ್ಲ ಮಾಡಬೇಕು ಹೆಂಗಪ್ಪ ಅಂತ ಕೆಲವ್ರಿಗೆ ಅನ್ನಿಸ್ತಿರುತ್ತೆ. ಕೆಲವ್ರಿಗೆ ಆಲ್ರೆಡಿ ಈ ಥರ ಪೇಸ್ಟ್ ಉಪಯೋಗಿಸಿ ಮಾಡ್ತಿರ್ತಾರೆ, ಕೆಲವರು ಒಳ್ಳೆ ಬಿರಿಯಾನಿ ಪೌಡರು ಪೇಸ್ಟು ರೆಡಿ ಮಾಡಿ ಮಾಡ್ತಿರ್ತಾರೆ. ಆದರೆ ನಾನು ಇವತ್ತು ನಿಮಗೆ ಪೇಸ್ಟಿಂದ ಈಸಿಯಾಗಿ ಯಾವುದೇ ರುಬ್ಬೋದು ಬೇಡ, ಏನು ಬೇಡ, ಡೈರೆಕ್ಟ್ ಒಗ್ಗರಣೆಗೆ ಹಾಕೋ ಹಾಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ನಿಮಗೆ ಒಂದು 3/4 ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ತುಂಬ ಬೇಡ ಅಂಥೇಳಿ ಒಂದು 3/4 ಕೆ ಜಿ. ಆ್ಯಕ್ಚುಲಿ ಇದಕ್ಕೇನಪ್ಪ ಅಂದರೆ ಒಂದು ಪ್ಯಾಕೆಟ್ಗೆ ಅರ್ಧ ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ಚಿಕನ್ ಹಾಕಿ ಅಂತ ಇಲ್ಲಿ ನಮಗೆ ಇದು ಹೇಳಿದ್ದಾರೆ. ಆದರೆ ನಮಗೆ ಇದು ಸ್ವಲ್ಪ ಟೇಸ್ಟ್ ಕಡಿಮೆ ಇರುತ್ತೆ, ಅಂದರೆ ಉಪ್ಪು ಖಾರ ಸ್ವಲ್ಪ ಕಮ್ಮಿ ಇರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಅಕ್ಕಿ ಕಮ್ಮಿ ತೊಗೊಳ್ತೀನಿ. ಒಂದು 3/4 ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ ನಾನು. ಹಾಗೆ 1 ಕೆ ಜಿ ನಾನು ಚಿಕನ್ ತೊಗೊಂಡಿದ್ದೀನಿ. 1 ಕೆ ಜಿನ ಚಿಕನ್ ಒಂದು 2-3 ಸಲ ತೊಳೆದು ನೀಟಾಗಿ ನೀರು ಸೋರಿಸಿ ಇಟ್ಕೋಬೇಕು. ಮತ್ತು ಒಗ್ಗರಣೆಗೆ ನಾನು ಸ್ವಲ್ಪ ಪುದೀನ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ದಪ್ಪ ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಮತ್ತು ಇದ್ರ ಜೊತೆಗೆ ಬಿರಿಯಾನಿ ಅಂದಮೇಲೆ ನಮಗೆ ಮೊಸರು ಬೇಕೇ ಬೇಕಲ್ವ, ಸ್ವಲ್ಪ ಒಂದು 1/4 ಕಪ್ಪಷ್ಟು ಮೊಸರು ಹಾಕಿ ಮಾಡೋಣ. ಈಗ ನಾನು 1 ಕೆ ಜಿ ಚಿಕನ್ನಲ್ಲಿ ರೆಡಿಮೇಡ್ ಪೇಸ್ಟಿಂದ ಈಸಿಯಾಗಿ ಬೇಗ ಹಾಕಿದ್ದೀನಿ. ಕುಕ್ಕರ್ಗೆ ನಾನು ಒಂದು 5-6 ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು ಬಿರಿಯಾನಿಗೆ. ಮತ್ತು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇಲ್ಲಿ ಯಾವುದೇ ನಾನು ಪಲಾವ್ ಎಲೆ ಆಗಲಿ, ಯಾವುದೇ ಸ್ಪೈಸಸ್ ಆಗಲಿ ನಾನು ಉಪಯೋಗಿಸ್ತಿಲ್ಲ, ಯಾಕೆಂದರೆ ಎಲ್ಲ ಮಸಾಲೆಲ್ಲೇ ಇರುತ್ತೆ.
ಈರುಳ್ಳಿ ಮತ್ತು ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಇಲ್ಲಿ ನಾನು ಯಾವುದೇ ಸ್ಪೈಸಸ್ ಹಾಕಿಲ್ಲ, ಏಕೆಂದರೆ ನಾವು ಮಸಾಲೆಯಲ್ಲೇ ಎಲ್ಲ ಪುಡಿ ಪೇಸ್ಟಲ್ಲೇ ಎಲ್ಲ ಇರುತ್ತೆ, ಮತ್ತು ಇದು ಬೇರೆ ಹಾಕಬಾರ್ದು ನಾವು ಯಾವುದನ್ನು. ಸಿಂಪಲ್ ಅಷ್ಟೇ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಸೀಳಿಟ್ಕೊಳ್ಳೋದು. ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ಒಂಚೂರು ಪುದೀನ ನಾನು ಒಗ್ಗರಣೆಗೆ ಹಾಕಿದ್ದೀನಿ, ಹೇಗಿದೆಯೋ ಹಾಗೆ ಎಲೆಯಲ್ಲೇ ಹಾಕಿದ್ದೀನಿ, ಸಣ್ಣಗೆ ಹೆಚ್ಚೋದು ಬೇಡ. ಒಂದೆರಡು ಈರುಳ್ಳಿ ಉದ್ದಕ್ಕೆ ಸೀಳ್ಕು ಹಾಕಿದ್ದೀನಿ. ಹಾಗೆ ಅದು ತಿರುಗಿಸ್ಕೊಳ್ತಾನೆ ಚಿಕನ್ ಕೂಡ ಹಾಕ್ಬಿಡ್ಬೋದು. ಸಾಮಾನ್ಯವಾಗಿ ಪೇಸ್ಟ್ ಮೇಲೆ ಏನು ಕೊಟ್ಟಿರ್ತಾರೆ ಅಂದರೆ, ನೀವು ಚಿಕನ್ನ ಪೇಸ್ಟ್ ಒಳಗಡೆ ಕಲಸಿ ಇಟ್ಟಿರಿ, ಹಂಗೆ ಒಲೆ ಮೇಲೆ ಇಟ್ಟು ಒಗ್ಗರಣೆ ಕೊಡಿ ಅಂತಾರೆ. ಆ ಥರ ಬೇಡ ಮಾಡೋದು. ಯಾಕೆ ಅಂತಂದರೆ ನಮಗೆ ಚಿಕನ್ನಲ್ಲಿ ಸ್ವಲ್ಪ ಎಣ್ಣೆಲಿ ಹುರಿದ್ರೇ ನಮ್ಗೆ ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಕಡಿಮೆ ಆಗುತ್ತೆ.
ಹಾಗಾಗಿ ಅದಕ್ಕೆ ಹುರಿಯೋದು ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ನಾವು ತಿನ್ನೋದಕ್ಕೆ ರುಚಿನೂ ಇರುತ್ತೆ. ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಉಪ್ಪು, ಒಂದು ಕಾಲು ಸ್ಪೂನ್ ಅರಿಶಿನ ಹಾಕ್ತೀನಿ. ಯಾಕೆ ಅಂದರೆ ಚಿಕನ್ನು ಹುರಿಯೋದಕ್ಕೋಸ್ಕರ. ಅದು 2 ನಿಮಿಷ ಅಷ್ಟೇ, ತುಂಬ ಉರಿಬಾರ್ದು. ತುಂಬ ಹುರಿದ್ರೆ ನಿಮಗೆ ಚಿಕನ್ ಕುಕ್ಕರ್ ಕೂಗಿಸಿದಾಗ ಎಲ್ಲ ಪೀಸ್ ಪೀಸ್ ಆಗಿಬಿಡುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಅದನ್ನ ಉಪ್ಪು ಮತ್ತು ಎಣ್ಣೆ ಅರಿಶಿನ ಹಾಕಿ ಹುರ್ಕೊಂಡು ನಂತರ ನಾವು ಅದಕ್ಕೆ ಇದು ಪೇಸ್ಟ್ ಇರುತ್ತಲ್ಲ ಅದನ್ನು ಹಾಕ್ಕೋಬೇಕು. ಒಂದು 2 ನಿಮಿಷ ಹುರಿದು ಆದಮೇಲೆ ನಾವು ಪೇಸ್ಟ್ ಏನಿರುತ್ತೋ ಅಷ್ಟನ್ನು ಹಾಕ್ಕೊಳ್ತಿದ್ದೀನಿ ನಾನು. ಆಮೇಲೆ ಒಂದೊಂದ್ಸಲಿ ಪೇಸ್ಟು ತುಂಬ ಕವರ್ ಇದಾಗಿರುತ್ತಲ್ವ, ನಾವು ಅದಕ್ಕೊಂದು ಸ್ವಲ್ಪ ಒಂದು ಕಾಲು ಕಾಲು ಗ್ಲಾಸ್ ನೀರು ಹಾಕಿ ಅಲ್ಲಾಡಿಸಿ ಕೂಡ ಅದನ್ನು ಹಾಕ್ಕೋಬೇಕು. ಆವಾಗ ನಿಮಗೆ ಪೇಸ್ಟು ವೇಸ್ಟ್ ಆಗೋದಿಲ್ಲ, ಇಲ್ಲದ್ರೆ ಎಲ್ಲ ಕವರ್ ಒಳಗಡೆನೆ ಕಚ್ಕೊಂಡ್ಬಿಟ್ಟಿರುತ್ತೆ. ಹಾಕ್ಕೊಂಡಾಗ ನಿಮಗೆ ಚಿಕನ್ ಹುರಿಯೋದಕ್ಕೂ ನೀರಿನ ಅಂಶ ಬೇಕಲ್ವ ಇವಾಗ ನಮಗೆ ಪೇಸ್ಟ್ ಹಾಕಿದ್ಮೇಲೆ. ಹಾಗಾಗಿ ಅದೇ ನೀರನ್ನೇ ನಾವು ಕವರಿಂದ ಸ್ವಲ್ಪ ಒಂದು ಕಾಲು ಗ್ಲಾಸ್ ನೀರು ಹಾಕಿ ಹಾಕ್ಕೊಳ್ಳೋದು. ಹಾಕ್ಕೊಂಡು ಒಂದ್ಸಲ ಎಲ್ಲ ತಿರುಗಿಸ್ಕೋಬೇಕು. ನಂತರ ಇದಕ್ಕೆ ಮೊಸರು, ನಾನೊಂದು ಸಣ್ಣ ಜಾಮೂನ್ ಕಪ್ಪಷ್ಟು ನಾನು ಮೊಸರು ಹಾಕ್ಕೊಂಡಿದ್ದೀನಿ. ಬಿರಿಯಾನಿ ಅಂದಮೇಲೆ ನಾವು ಮೊಸರು ಎಷ್ಟು ಹಾಕಿದ್ರೂ ಏನು ತಪ್ಪಾಗಲ್ಲ. ಹಾಗಾಗಿ ನೋಡಿ ಕವರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಹಾಕಿದ್ದೀನಿ. ಇಲ್ಲಿ ನನಗೇನಾಗುತ್ತೆ ಅಂದರೆ, ಈಗ ನಾನು 2 ಪಾವು ಅಕ್ಕಿ ತೊಗೊಂಡಿದ್ದೀನಿ ಅಂದರೆ ಒಂದಿಷ್ಟು ಡಬಲ್ ಅಂತಂದರೆ 4 ಪಾವು ಹಾಕ್ಕೋಬೇಕಲ್ವ ನೀರು. ಆದರೆ ನಾನಿಲ್ಲೇನಾಗಿದೆ, ಪೇಸ್ಟ್ಗೂ ಸ್ವಲ್ಪ ನೀರು ಹಾಕಿದ್ದೀನಿ, ಮೊಸರು ಹಾಕಿದ್ದೀನಿ, ಚಿಕನ್ ಕೂಡ ನೀರಿನ ಅಂಶ ಬಿಡತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಒಂದು 4 ಗ್ಲಾಸ್ ಪಾವು ನಾವು ನೀರು ಹಾಕ್ಕೊಳ್ತೀವಿ ಅಂದರೆ ಒಂದು ಅರ್ಧ ಪಾವು ಕಮ್ಮಿ ಹಾಕ್ಕೋಬೇಕು. ಆವಾಗ ನಿಮ್ಗೆ ಅನ್ನ ತುಂಬ ಉದುರುದ್ರಾಗೆ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಅಷ್ಟು ನೀರು ಹಾಕ್ಬಿಡ್ತೀನಿ ಅಂದರೆ ಅನ್ನ ಮುದ್ದೆ ಆಗುತ್ತೆ. ಯಾಕೆಂದರೆ ಆಲ್ರೆಡಿ ನಮಗಿಲ್ಲಿ ಒಂದು ಅರ್ಧ ಪಾವಷ್ಟು ನೀರು ಇರುತ್ತೆ ಅಲ್ವ ಕುಕ್ಕರಲ್ಲೇ. ಯಾಕೆಂದರೆ ಪೇಸ್ಟು ಮೊಸರು ಎಲ್ಲ ಸೇರಿ ನಮಗೆ ಒಂದು ಅರ್ಧ ಕಪ್ಪಷ್ಟು ನೀರು ಆಗಿರುತ್ತೆ. ಹಾಗಾಗಿ ಅಕ್ಕಿ ಹಾಕುವಾಗ ಒಂದು ಪಾಯಿಂಟ್ ಕಮ್ಮಿನೇ ಹಾಕ್ಕೋಬೇಕು. ಈಗ ನಾನು 2 ಪಾವು ಅಕ್ಕಿ ಹಾಕಿದ್ದೀನಿ, 3.5 ಪಾವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಬಿಸಿ ನೀರು ಕಾಯಿಸಿ ಹಾಕಿದ್ದೀನಿ ನಾನು. ತಣ್ಣೀರು ಹಾಕೋಕ್ಕೆ ಹೋಗ್ಬಾರ್ದು, ಆದಷ್ಟು ನಾವು ಬಿಸಿ ನೀರು ಹಾಕ್ಕೊಳ್ಳೋದು ಒಳ್ಳೆಯದು. ಬಿಸಿ ನೀರು ಹಾಕಿ ನಾವು ಇದನ್ನು ಮರಳೋ ಟೈಮಲ್ಲಿ ಮುಚ್ಚಬೇಕು. ಹಂಗೆ ಮುಚ್ಚಿದ್ರೆ ನಿಮಗೇನಾಗುತ್ತೆ, ಮಸಾಲೆ ಎಲ್ಲ ಮೇಲೆ ಬಂದ್ಬಿಡತ್ತೆ, ಒಂಥರ ಚಿಕನ್ನು ಮಸಾಲೆ ಎಲ್ಲ ಮೇಲೆ ಬಂದಂಗೆ ಆಗುತ್ತೆ. ಅದೇ ನೋಡಿ, ನಾನು ಅದಕ್ಕೆ ನಾನೊಂದು ಅರ್ಧ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಕೂಡ ಹಾಕ್ಕೊಳ್ತಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಂಬೆಹಣ್ಣು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ನಾನು ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಸ್ವಲ್ಪ ಕಟ್ ಮಾಡಿರೋದು ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಕ್ಲೀನಾಗಿ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ನೀರು ಕುದಿಯೋಕ್ಕೆ ಶುರು ಆದಮೇಲೆ ನಾವು ಕುಕ್ಕರ್ ಲಿಡ್ಡನ್ನು ಮುಚ್ಚಬೇಕಾಗತ್ತೆ. ಆವಾಗ ನಿಮ್ಗೇನಾಗುತ್ತೆ, ಮಸಾಲೆ ಒಂದೇ ಸಮ ಎಲ್ಲದಕ್ಕೂ ತಳ ಮೇಲೆ ಎಲ್ಲದಕ್ಕೂ ಬಂದಿರುತ್ತೆ. ಒಂದು 2 ಕೂಗಿಸ್ಕೊಳ್ಳೋಣ.
ಈಗ ಅವರೆಕಾಳು ಹಾಕಿ ನಾನು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಅವರೆಕಾಳು ಸೀಸನ್ ಮುಗಿತಾ ಬಂತು, ಆಲ್ರೆಡಿ ನಾನು ತೆಗೆದಿಟ್ಕೊಂಡಿದ್ದೆ, ಚೆನ್ನಾಗಿದೆ. ಹಾಗಾಗಿ ಅವರೆಕಾಳು ಹಾಕಿ ಚಿಕನ್ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ತೊಗೊಂಡಿದ್ದೀನಿ 1.5 kgಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಇಲ್ಲಿ 1.5 kg ಇದೆ. ಅದಕ್ಕೆ ನಾನು ದಪ್ಪದು 2 ಈರುಳ್ಳಿ ಮತ್ತು 2 ಗೆಡ್ಡೆ ದಪ್ಪ ದಪ್ಪದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು 2 ಇಂಚಷ್ಟು ಶುಂಠಿ, ಚಕ್ಕೆ, ಲವಂಗ ಮತ್ತು 1 ಏಲಕ್ಕಿ, ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ, ಪುದೀನ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ನಾನು 1 ಸ್ಪೂನು ಮೆಣಸು ಮತ್ತು ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ. ಈಗಿಷ್ಟು ಒಂದ್ಸಲ ನಾನು ರುಬ್ಕೊಂಡ್ಬಿಡ್ತೀನಿ. ಫಸ್ಟು ಒಂದು ಒಗ್ಗರಣೆಗೆ ಹಾಕೋದಕ್ಕೆ ಮಸಾಲೆ ಇದು. ನಾವು ಚಿಕನ್ ಹುರಿಬೇಕಾದ್ರೆ ಒಗ್ಗರಣೆಗೆ ಹಾಕುವಂಥ ಮಸಾಲೆನ ಫಸ್ಟು ಇಷ್ಟನ್ನ ರುಬ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕ್ಕೊಂಡು ನಾನೀಗ ರುಬ್ಕೊಂಡು ಬರ್ತೀನಿ. ಓಕೆ, ಇದನ್ನು ನಾನು ಒಂದು ಬಟ್ಲಿಗೆ ತೆಗೆದಿಟ್ಕೊತೀನಿ. ಇಲ್ಲಿ ನಾನು 1 ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ತೆಂಗಿನಲ್ಲಿ ಅರ್ಧ ಹೋಳು ತೊಗೊಂಡಿದ್ದೀನಿ. ಮತ್ತು ಒಂದು 2ರಿಂದ 3 ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ಒಂದ್ಸಲಿ ನುಣ್ಣಗೆ ರುಬ್ಕೊಂಬಿಡೋಣ. ಇದಕ್ಕೂ ಸ್ವಲ್ಪ ನಾನು ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನಿಲ್ಲಿ. ಇದು ನೀವು ದೊಡ್ಡ ಜಾರಾದರೆ ಒಟ್ಟಿಗೆ ಇದಕ್ಕೇ ಟೊಮೊಟೊ, ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು ರುಬ್ಕೋಬೋದು. ನಂದು ದೊಡ್ಡ ಜಾರ್ ರಿಪೇರಿ ಇರೋದ್ರಿಂದ ಸಣ್ಣ ಜಾರಲ್ಲಿ ರುಬ್ತಾಯಿದ್ದೀನಿ. ಹಾಗಾಗಿ ಕಾಯಿದನ್ನು ಒಂದ್ಸಲಿ ಸ್ವಲ್ಪ ತೆಗೆದಿಟ್ಕೊತೀನಿ. ನೈಸಿಗೆ ರುಬ್ಬಿಟ್ಟು ಏನಾಗುತ್ತೆ, ಸ್ವಲ್ಪ ಜಾರು ಜಾಸ್ತಿ ಆದಾಗ ನಮಗೆ ಚೆಲ್ಲುತ್ತೆ. ನೋಡಿ, ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಒಂದು 2 ಟೊಮೊಟೊ ಹಾಕ್ಕೊಳ್ತೀನಿ. ಇದು ಒಟ್ಟಿಗೆ ಹಾಕ್ಕೊಂಡು ರುಬ್ಕೋಬೇಕು. ನಂದು ಸ್ವಲ್ಪ ಜಾರು ಪ್ರಾಬ್ಲಮ್ ಇರೋದ್ರಿಂದ ಚಿಕ್ಕ ಜಾರಲ್ಲಿ ರುಬ್ತಿರೋದ್ರಿಂದ ಇದಾಗುತ್ತೆ. 1 ಸ್ಪೂನ್, 1-1.5 ಸ್ಪೂನು ನಾನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ.
ಹಾಗೆ ಇಲ್ಲಿ ನಾನು ಸಾಂಬಾರು ಪೌಡ್ರು, ಮಟನ್ ಸಾಂಬಾರು ಪುಡಿ ನಾನು ಮಾಡಿಟ್ಕೊಂಡಿದ್ದೀನಿ, ಅದನ್ನೇ ಹಾಕ್ತಾಯಿದ್ದೀನಿ. ಇಲ್ಲ ಚಿಲ್ಲಿ ಪೌಡ್ರು ಉಪಯೋಗಿಸೋರು ಉಪಯೋಗಿಸ್ಬೋದು. ಇದನ್ನು ನಾನು ಒಂದು 3 ಸ್ಪೂನ್ ಹಾಕ್ಕೊಳ್ತೀನಿ. ಮತ್ತು ಇದಕ್ಕೆ ನಾನು ನೀರು ಹಾಕಿ ರುಬ್ಕೊಳ್ತೀನಿ. ಒಂದೇ ಸಲ ಮಾಡಬೇಕು, ಜಾರ್ ಪ್ರಾಬ್ಲಮ್ ಇರೋದ್ರಿಂದ ನಾನು 2 ಸಲ ರುಬ್ಕೊಳ್ತೀನಿ. ನೋಡಿ, ಇದರೊಳಗೇ ಹಾಕ್ಕೊಳ್ತೀನಿ ಟೊಮೊಟೊ ಸಾಂಬಾರು ಪುಡಿ ಎಲ್ಲ ರುಬ್ಬಿರೋದನ್ನು. ನೀವು ಎಲ್ಲ ಒಂದೇ ಸಲ ದೊಡ್ಡ ಜಾರ್ಗೆ ಹಾಕಿ ರುಬ್ಕೊಂಬಿಡೋದು ಒಂದು ಸಲ. ಫಸ್ಟು ಕಾಯಿ ಗಸಗಸೆ ಚೆನ್ನಾಗಿ ಸಮಿಬೇಕು, ಆಮೇಲೆ ನೀವು ಅದಕ್ಕೆ ಈ ಟೊಮೊಟೊ ಸಾಂಬಾರು ಪುಡಿ ಎಲ್ಲ ಆಮೇಲೆ ಹಾಕ್ಕೊಂಡು ನೀವು ರುಬ್ಬಿದ್ರೆ ಚೆನ್ನಾಗಿ ನೈಸ್ ಬರುತ್ತೆ. ಇಲ್ಲ ಎಲ್ಲ ಒಟ್ಟಿಗೆ ಹಾಕಿದ್ರೆ ನಿಮಗೆ ಗಸಗಸೆ ಸವಿಯೋದಿಲ್ಲ, ನೈಸ್ ಆಗೋಲ್ಲ, ಬ್ಲೇಡಿಗೆ ಸರಿಯಾಗಿ ಸಿಗೋದಿಲ್ಲ. ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ನಾನು ಚಿಕನ್ ಉರಿಯೋಷ್ಟೊತ್ತಿಗೆ ಇದನ್ನು ಸ್ವಲ್ಪ ಕುದಿಯೋಕೆ ಇಟ್ಕೊಳ್ತೀನಿ. ಸಾಂಬಾರು ಸ್ವಲ್ಪ ಏನಾಗುತ್ತೆ ಅಂದರೆ ಬಾಯ್ಲರ್ ಕೋಳಿ ಎಲ್ಲ ನಿಮಗೆ ಫಾರಮ್ ಕೋಳಿ ಬೇಗ ಬೆಂದೋಗ್ಬಿಡುತ್ತೆ, ಖಾರ ಸರಿಯಾಗಿ ಬೇಯಲ್ಲ. ಅದೊಂದು ತಿಳ್ಕೊಬೇಕು ನಾವು. ಈಸಿ ಏನಪ್ಪ ಅಂದರೆ ಒಂದು ಎರಡು ಕುದಿ ನಾವು ಇದನ್ನು ಸಪ್ರೇಟ್ ಕುದಿಸ್ಕೊಂಡ್ರೆ ಕಾಯಿ ಮತ್ತು ಟೊಮೊಟೊ ಸಾಂಬಾರು ಪೌಡ್ರೆಲ್ಲ ಅವಾಗೇನಾಗುತ್ತೆ ನಿಮಗೆ ಖಾರದ್ದು ಘಾಟು ಹೊಡಿಯಲ್ಲ. ಕುಕ್ಕರ್ ಕೂಗಿಸೋಕೆ ಹೋಗಬಾರ್ದು. ಕುಕ್ಕರ್ ಪಾತ್ರೆಲಾದ್ರು ಮಾಡ್ಕೊಳ್ಳಿ ಅಥವಾ ಯಾವುದೇ ಪಾತ್ರೆಲಿ ಬೇಕಾದ್ರೂ ಮಾಡ್ಕೊಳ್ಬಹುದು. ಇದಕ್ಕೆ ಒಂದು 4 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆಯೇ ನಾವು ಮೊದಲು ರುಬ್ಬಿಟ್ಕೊಂಡಿದ್ನಲ್ವ ಮಸಾಲೆದು, ಅದನ್ನು ಹಾಕ್ತೀನಿ. ಒಂದ್ಸಲಿ ಮಸಾಲೆ ಸ್ವಲ್ಪ ಎಣ್ಣೆಲಿ ಬಾಡ್ದಂಗಾಗಲಿ. ಆಮೇಲೆ ಅವರೆಕಾಳು ಹಾಕ್ತಾಯಿದ್ದೀನಿ ನಾನು. ಅವರೆಕಾಳನ್ನು ಒಂದು ನಿಮಿಷ ಹುರ್ಕೊಳ್ಳೋಣ. ಇಲ್ಲಿ ನಾನು ಸ್ವಲ್ಪ ಅವರೆಕಾಳನ್ನ ಬೇಯಿಸಿ ಹಾಕ್ಕೊಂಡಿದ್ದೀನಿ. ಹಸಿ ಅವರೆಕಾಳು ತೆಳು ಇದು ಎಳೆಕಾಳು ಬರುತ್ತಲ್ಲ, ಅದಾದರೆ ನೀವು ಡೈರೆಕ್ಟೇ ಹಾಕ್ಕೋಬೋದು. ಬಲ್ತಿರೋ ಕಾಳಾದರೆ 1-2 ಕುದಿ ಕುದಿಸ್ಕೊಂಡು ಒಂದು ಅರ್ಧಂಬರ್ಧ ಬೇಯೋಷ್ಟು ಮಾಡ್ಕೊಂಡು ಹಾಕ್ಕೊಂಡ್ರೆ ನಿಮಗೆ ಕಾಳು ಚೆನ್ನಾಗಿ ಬೆಂದಂಗಿರುತ್ತೆ. ಇಲ್ಲಿ ನಾವು ಕುಕ್ಕರ್ ಕೂಗಿಸ್ತಾ ಇಲ್ಲ, ಹಾಗಾಗಿ ಈಗ ಇದಕ್ಕೆ ನಾನು ಚಿಕನ್ ಹಾಕ್ಕೊಳ್ತೀನಿ.
ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಈಗ ನಿಮಗೆ ಚಿಕನಲ್ಲಿ ನೀರಿನ ಅಂಶ ಎಲ್ಲ ಬಿಡುತ್ತೆ. ಆ ನೀರಿನ ಅಂಶ ಎಲ್ಲ ಹೋದರೆ ನಿಮಗೆ ಹಸಿ ವಾಸನೆ ಹೊಡೆಯೋದಿಲ್ಲ. ಸಾಂಬಾರು ತಿನ್ನುವಾಗ ಏನೋ ಒಂಥರ ಹಸಿ ಹಸಿ ಅನ್ನಿಸ್ತಿರತ್ತೆ. ಅದೇ ನಾವು ಉಪ್ಪಲ್ಲಿ ಚೆನ್ನಾಗಿ ಹುರಿದಾಗ ತುಂಬ ರುಚಿ ಇರುತ್ತೆ. ನೀವು ಕಲ್ಲು ಬೇಕಾದ್ರೂ ಬಳಸ್ಕೋಬೋದು, ಪುಡಿ ಉಪ್ಪು ಬಳಸ್ಕೋಬೋದು. ನಾನಿವತ್ತು ಪುಡಿ ಉಪ್ಪು ಹಾಕ್ತಿದ್ದೀನಿ. ಆ್ಯಕ್ಚುಲಿ ನಾನು ಕಲ್ಲುಪ್ಪೇ ಯೂಸ್ ಮಾಡೋದು. ಸ್ವಲ್ಪ ಮುಚ್ಚಿದಾಗ ನಿಮಗೆ ಉಪ್ಪಿನ ಅಂಶ, ನೀರಿನ ಅಂಶ ಬಿಡುತ್ತೆ. ಏನೇನು ನೋಡಿ, ಒಂದು 5ರಿಂದ 10 ನಿಮಿಷ ಬೇಕಾಗತ್ತೆ. ಏಕೆಂದರೆ ಒಂದು 10 ನಿಮಿಷ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಬೇಕು ಚೆನ್ನಾಗಿ. ಆಲ್ರೆಡಿ ಸ್ವಲ್ಪ ಕಡಿಮೆ ಆಗಿದೆ, ಇನ್ನು ಕಡಿಮೆ ಆದಾಗ ನಮಗೆ ಮತ್ತು ಚಿಕನ್ ಕೂಡ ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರತ್ತೆ. ಇನ್ನೊಂದು 2 ಮಿನಿಟ್ಸ್ ಆಗಲಿ ಮಾಡ್ತೀನಿ. ಪೌಚ್ ಕೊಯ್ತಾ?
ಹ್ಞೂ, ಆಫ್ ಆಗಿರೋದನ್ನ ಮತ್ತೆ ಆಫ್.
ಈಗ ನಿಮಗೆ ಉಪ್ಪು ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಫಸ್ಟೇ ಜಾಸ್ತಿ ಹಾಕಿದರೆ ಕರೆಕ್ಟಾಗಿರತ್ತೆ. ಸಾರು ತಿಕ್ನೆಸ್ ನೋಡಿಕೊಂಡು ಒಂದು 2 ಕುದಿ ಕುದ್ರೆ ಸಾಕು, ಸಾಂಬಾರು ರೆಡಿ. ನೋಡಿ, ಬಿರಿಯಾನಿ ರೆಡಿ ಆಯಿತು. ತುಂಬ ಚೆನ್ನಾಗಿರತ್ತೆ. ಒಂದ್ಸಲಿ ನೀವು ಪೇಸ್ಟ್ ತಂದು ಮಾಡಿ ನೋಡಿ ಎಷ್ಟು ಚೆನ್ನಾಗಿರತ್ತೆ ಅಂತ. ಆಮೇಲೆ ಮಕ್ಕಳು ವಾರಕ್ಕೆ 2 ದಿವಸ ಬಿರಿಯಾನಿ ಮಾಡಮ್ಮ ಮಾಡಮ್ಮ ಅಂತ ಮಾಡಿಸ್ತಾನೇ ಇರ್ತಾರೆ. ನಮ್ಮನೇಲಿ ನನ್ನ ಮಕ್ಕಳು ಅದೇ ಪ್ರಾಬ್ಲಮ್ಮು, ಮಾತೆತ್ತಂದರೆ ಬಿರಿಯಾನಿ ಬಿರಿಯಾನಿ ಬಿಟ್ಬಿಟ್ಟು ಬೇರೆ ಏನೂ ಬೇಡ ಅವರಿಗೆ, ಬಿರಿಯಾನಿ ರೆಡಿ ಇರಬೇಕು. ಆಮೇಲೆ ನಾವು ಚೆನ್ನಾಗಿ ಕುದಿಸ್ಬಿಟ್ಟು ಫುಲ್ ತಿರುಗಿಸ್ಬಿಟ್ಟು ಮುಚ್ಚಿದ್ರೆ ತಳದಲ್ಲೂ ಮೇಲೆ ಬರಲ್ಲ ಮಸಾಲೆ, ನೀಟಾಗಿ ಮಿಕ್ಸ್ ಆಗಿರುತ್ತೆ. ಓಕೆ ಫ್ರೆಂಡ್, ನೋಡಿ ಬಿರಿಯಾನಿ ಸೂಪರಾಗಿದೆ.